ಆ ರಾಧಿಕಾ ರಿಪೋರ್ಟ್ಸ್ ಎಲ್ಲಿ? ಓ ಮೈ ಗಾಡ್, ಈ ವಿಷಯನ ಮೊದಲು ಸಂದೇಶ್ ಅವರಿಗೆ ತಿಳಿಸಲೇಬೇಕು. CCTV footage delete ಆಗಿದೆ. ಈ ಪ್ರಿನ್ಸಿಪಲ್ ರೂಮ್ಗೆ ಹೋಗಿ CCTV footage delete ಮಾಡಿದಾರಂದರೆ ಸಾಮಾನ್ಯದವರಲ್ಲ. ಒಂದು ಪ್ರಿನ್ಸಿಪಲೇ ಈ CCTV ಫುಟೇಜನ್ನು ಡಿಲೀಟ್ ಮಾಡಿದ್ದಾರೆ. ಎರಡನೇದು, ಇದರ ಹಿಂದೆ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಅವನ ಮಾಸ್ಟರ್ ಪ್ಲ್ಯಾನ್ ಇದು. ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ನೀನು ಪ್ರಿನ್ಸಿಪಲ್ ಸರ್ನ ಫಾಲೋ ಮಾಡಬೇಕು. ಅವ್ರ ಹಿಂದೆ ಒಬ್ಬರು ಹುಡುಗನ ಹಾಕ್ಬಿಡು. ಅವನು ಎಲ್ಲಿಗೆ ಹೋಗ್ತಿದ್ದಾನೆ, ಯಾರನ್ನು ಮೀಟ್ ಆಗ್ತಾ ಇದ್ದಾನೆ, ಎಲ್ಲ ಇನ್ಫಾರ್ಮೇಷನ್ ನನಗೆ ಸಿಗಬೇಕು. ಎಸ್ ಸರ್ ಡಾಕ್ಟರ್, ಬರ್ತೇನೆ ನಾನು. ಆಯಿತು ಸಂದೇಶ್ ಸರ್, ಅದು ಡಾಕ್ಟರ್ ಕಾಲ್ ಮಾಡಿದರು, ಏನೋ ಒಂದು ಇಂಪಾರ್ಟೆಂಟ್ ಮ್ಯಾಟರನ್ನು ಹೇಳಲಿಕ್ಕಿದೆ ಅಂತ ಹೇಳಿದರು. ಸರಿ ಸರಿ, ರಾಧಿಕಾಗೆ ಏನೂ ಆಗಬಾರ್ದು. Okay sir. Sir, ಒಂದು ಇಂಪಾರ್ಟೆಂಟ್ ವಿಷಯನ ಹೇಳಬೇಕಿತ್ತು ನಿಮ್ಮ ಹತ್ರ. ಅದು ಫೋನಲ್ಲಿ ಹೇಳೋಕ್ಕಾಗಲ್ಲ ಅಂತ ನಾನು ನಿಮ್ಮನ್ನು ಇಲ್ಲಿ ಕರೆದದ್ದು. ಆಯಿತು ಅಂತ ಹೇಳಿ ಡಾಕ್ಟರ್. ಸರ್, ಈ ಹುಡುಗಿ ರಾಧಿಕಾಗೆ ಯಾರೋ ಡ್ರಗ್ ಕೊಟ್ಟಿದ್ದಾರೆ. ವಾಟ್? ಹೌದು ಸರ್, 2 ದಿನ ಹಿಂದೆ ಇಲ್ಲಿ ನೀವು ಅಡ್ಮಿಟ್ ಮಾಡಿದರೆ ಈ ಹುಡುಗಿನ. ಸೊ 2 ದಿನದಿಂದ ಅವಳಿಗೆ ಪ್ರಜ್ಞೆ ಬಂದಿಲ್ಲ. ಯಾಕೆಂದರೆ ಯಾವುದೋ ಒಂದು ಪ್ರಾಡಕ್ಟಲ್ಲಿ ಆ ಡ್ರಗ್ಗನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಜಾಸ್ತಿ ಕೊಟ್ಟಿದ್ದಾರೆ. I think ಇವಳು ಸಾಯಬೇಕು ಅಂತಲೇ ಕೊಟ್ಟಿದ್ದಾರೆ ಅನಿಸುತ್ತೆ. ಆದರೆ ಪುಣ್ಯಕ್ಕೆ ಅವಳು ಇನ್ನೂ ಬದುಕಿದ್ದಾಳೆ. ಏನು ಹೇಳ್ತಿದ್ದೀರಾ ಡಾಕ್ಟರ್? ಹಾಗಾದರೆ ರಾಧಿಕನ್ ಜೀವಕ್ಕೆ ಅಪಾಯ ಇದೆಯಾ? ಸರ್, ಅವಳ ಜೀವಕ್ಕೆ ಅಪಾಯ ಇದೆ. Patient. What? My God, oh my God. Sir, she is no more. What are you doing Vikram? ಹಾಂ, ಮೊನ್ನೆ ಒಬ್ಬಳು ಹುಡುಗಿ, ಇವತ್ತೊಬ್ಬಳು ಹುಡುಗಿ, ಏನಾಗ್ತಾ ಇದೆ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ? ಆ ಹುಡುಗಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು, ಅದರಲ್ಲೂ ಕೂಡ ಅವಳು ಡ್ರಗ್ಸ್ ಓವರ್ ಡೋಸ್ ತಗೊಂಡಿದ್ದಾಳೆ. ಸೊ ಹಾಗಾಗಿ ಅವಳನ್ನು ಉಳಿಸ್ಕೊಳ್ಳಿಕ್ಕಾಗಿಲ್ಲ. ಕತೆ ಕಟ್ಟಬೇಡಿ ವಿಕ್ರಮ್, ಕೆಲಸ ಆಗಿಲ್ಲ.
ಹಾಗಕ್ಕೋಸ್ಕರ ಈ ಕೇಸನ್ನು ನೀವು ಸಾಲ್ವ್ ಮಾಡೋ ಅವಶ್ಯಕತೆ ಇಲ್ಲ. ಈ ಕೇಸನ್ನು ನಾನು ರಘುವೀರ್ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ನೀವು ಬೇರೆ ಕೇಸನ್ನು ಹ್ಯಾಂಡಲ್ ಮಾಡಿ. ನಾವು ಪ್ಲೀಸ್ ಗೋ. ಸರ್, ನಿಮಗೆ ಏನಾಗಿದೆ ಅರ್ಥ ಮಾಡ್ಕೊಳ್ಳಿ. ಈ ಕೇಸ್ ನನಗೆ ಸಿಕ್ಕಿ 2 ದಿನ ಆಗಿದ್ದಷ್ಟೇ. ಅಷ್ಟು ಪಕ್ಕ ಹೇಗೆ ಕೇಸ್ ಸಾಲ್ವ್ ಮಾಡಲಿ? ಅದರಲ್ಲೂ ಕೂಡ ಈ ಕೇಸ್ ತುಂಬ ಕಾಂಪ್ಲಿಕೇಟೆಡ್ ಆಗಿದೆ. ಒಂದು ಎವಿಡೆನ್ಸ್ ಕೂಡ ಕ್ರಿಮಿನಲ್ ಬಿಟ್ಕೊಡ್ಲಿಲ್ಲ. ಸೊ ದಯವಿಟ್ಟು ಸರ್ ಅರ್ಥ ಮಾಡ್ಕೊಳ್ಳಿ. ಹೋಗಿ ಅಂತ ಹೇಳಿದ್ನಲ್ಲ, ಹೋಗಿ. ವಿಕ್ರಮ್, ಏನೂ ಮಾಡೋಕ್ಕಾಗಲ್ಲ. ನೀನು ಹಣೆ ಬರದಲ್ಲಿ ಕೇಸ್ ಇರಲಿಲ್ಲ ಅನಿಸುತ್ತೆ. ಯಾರ ಹಣೆ ಬರದಲ್ಲಿ ಏನಿದೆ ಅಂತ ದೇವರು ಡಿಸೈಡ್ ಮಾಡಿ ಆಗಿದೆ. ನೋಡೋಣ ಎಷ್ಟು ತಿಂಗಳು, ಅಲ್ಲಲ್ಲಲ್ಲ, ಎಷ್ಟು ವರ್ಷ ತಗೋತೀಯ ಈ ಕೇಸನ್ನು ಸಾಲ್ವ್ ಮಾಡಲಿಕ್ಕೆ ಅಂತ. ಹೊರಡೋಣ ಸಂದೇಶ್. Yes sir.